ಎಲ್ರಿಗೂ ಸಹ ನಮಸ್ತೆ. ಬಿಗ್ ಬಾಸನ್ನು ಕುತೂಹಲದಿಂದ ಪ್ರತಿಯೊಬ್ಬರೂ ಸಹ ನೋಡ್ತಾ ಇದ್ರು. ಯಾರು ಬಿಗ್ ಬಾಸ್ನ ವಿನ್ನರ್ ಆಗ್ತಾರೆ, ವಿನ್ನರ್ ಆಗ್ತಾರೆ ಅನ್ನುವಂತಹ ಕುತೂಹಲ ಪ್ರತಿಯೊಬ್ಬರಲ್ಲಿಯೂ ಸಹ ಇದ್ದೇ ಇತ್ತು. ಈಗ ಬಿಗ್ ಬಾಸ್ನಲ್ಲಿ ಯಾರು ಇರ್ತಾರೆ, ಯಾರು ಹೋಗ್ತಾರೆ ಅನ್ನುವಂಥಕ್ಕೆ ಈಗ ಎಲ್ಲದಕ್ಕೂ ಸಹ ಉತ್ತರ ಬರುವಂತಹ ಸಮಯ. ನಾವು ಎಲ್ರಿಗೂ ಸಹ ನಿಮಗೆ ಗೊತ್ತೇ ಇದೆ, ಬೆಳಗ್ಗೆ 10 ಗಂಟೆವರೆಗೂ ಸಹ ಓಟ್ ಆಗ್ತಾನೇ ಇದ್ದು ಯಾರು ಗೆಲ್ತಾರೆ ಅನ್ನುವಂತಹ ನಿರೀಕ್ಷೆ ಎಲ್ರಿಗೂ ಸಹ ಇತ್ತು. ಕೊನೆಯದಾಗಿ ಬಂದಿರುವಂತಹ ಓಟ್ನ ಸ್ಪರ್ಧೆಗೆ 94 ಲಕ್ಷ ಓಟಿದ್ರೆ ವಿನ್ನರ್ ಆಗುವಂಥವ್ರಿಗೆ 37 ಕೋಟಿ ಅಷ್ಟು ಓಟಿತ್ತು. ಈಗ ಇನ್ನೂ ಕೂಡ ಒಂದಿನ ಎಕ್ಸ್ಟ್ರಾ ಸಿಕ್ಕಿತ್ತು. ಎಷ್ಟೆಷ್ಟು ಓಟು ಯಾವ್ಯಾವ ರೀತಿಯಲ್ಲಿ ಪ್ಲೇಸ್ಗಳು ಬದಲಾವಣೆ ಆಗುವಂತಹ ಸಾಧ್ಯತೆ ಕೂಡ ತುಂಬಾ ಹೆಚ್ಚಿತ್ತು. ಹಾಗಾದರೆ ಬಿಗ್ ಬಾಸ್ ಮನೆಯಿಂದ ಈಗ ಹೊರಬಂದಂತಹ ಸ್ಪರ್ಧಿ ಮತ್ತಾರು ಅಲ್ಲ, ಅವರೇ ಧನುಷ್ ಗೌಡ. ಧನುಷ್ ಗೌಡ ಅವರು ತುಂಬಾ ಟಾಸ್ಕನ್ನು ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಿದ್ದರು. ಎಷ್ಟೊಂದು ಅತ್ಯದ್ಭುತವಾಗಿ ಅವರು ಡ್ಯಾನ್ಸ್ ಆಗಿರಬಹುದು ಮತ್ತು ಅವ್ರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಟಾಸ್ಕ್ಗಳಾಗಿರ್ಬೋದು, ತುಂಬಾ ಸಖತ್ತಾಗಿ ಟಾಸ್ಕನ್ನು ಆಡುವುದರ ಮೂಲಕ ಟಾಸ್ಕ್ ಮಾಸ್ಟರ್ ಅಂತಾನೆ ಹೇಳಿ ಅನ್ಸ್ಕೊಂಡಿದ್ರು. ಬಟ್ ಈಗ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗಿದೆ. ಅವರು ಹೇಳ್ತಾರೆ, ನನಗೆ ಇದು ತುಂಬ ಮುಖ್ಯ, ಇಲ್ಲಿಗೆ ತನಕ ಬಂದು ಏನಾದರೂ ಬರಲಿಲ್ಲ ಅಂದರೆ ತುಂಬ ಬೇಸರ ಆಗುತ್ತೆ ಅಂತಲೂ ಕೂಡ ಅವರು kiccha sudeep ಅವರ ಮುಂದೆ ಅವರು ಮೊದಲೇದಾಗಿ ಅವರು ತನ್ನ ಏನು ಇದೆ ಅವೆಲ್ಲವನ್ನು ಸಹ ಹೇಳ್ಕೊಂಡ್ರು. ಗಿಲ್ಲಿ ನಟ ಅವರು ಸಹ ನನಗೆ ವಿನ್ ಅನ್ನೋದೇ ನನ್ನ ಹಣೆ ಬರದಲ್ಲಿ ಬರೆದಿಲ್ಲ ಅಂತಲೂ ಸಹ ಹೇಳ್ಕೊತಾರೆ. ಇದೆಲ್ರಿಗೂ ಸಹ ಸ್ವಲ್ಪ ಟಚ್ ಆಗುತ್ತೆ ಕೂಡ ಹೌದು. ಹಾಗೆ ಅಶ್ವಿನಿ ಅವರು ಸಹ ತಮ್ಮ ಮಾತೆಲ್ಲವನ್ನು ಸಹ ಅವರು ಸಹ ಹೇಳ್ಕೊಂಡ ನಂತರದಲ್ಲಿ ಏನಾಗುತ್ತೆ ಅನ್ನುವಂತಹ ಕುತೂಹಲ ಪ್ರತಿಯೊಬ್ಬರಲ್ಲೂ ಕೂಡ ಇರಬೇಕಾದ್ರೆ ಈಗ ಧನುಷ್ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ವೋಟ್ ಅಂತೂ ಈಗ ಕೋಟಿ ಮೇಲೆ ರೀಚ್ ಆಗಿದೆ, ಲಾಸ್ಟ್ ಪೊಸಿಷನ್ವರೆಗೂ ಕೂಡ. ಹಾಗಾದರೆ ಎಷ್ಟು ವೋಟ್ ಅಂತ ಹೇಳಿ ಕಾದು ನೋಡೋಣ.